ಕೊಟ್ಟಾನು ಕೊಟ್ಟಾನ್ ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನ. ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನ್, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನ್. ವಿಠಲನ ನಂಬು, ಪುರಂದರ ವಿಠಲನ ನಂಬು, ಪುರಂದರ ವಿಠಲನ ನಂಬು, ನಿನಗಿಹ ಪರಲೋಕದ ಸಂಪದಗಳನ್ನೆಲ್ಲ. ಪುರಂದರ ವಿಠಲನ ನಂಬು, ನಿನಗಿಹ ಪರಲೋಕದ ಸಂಪದಗಳನ್ನೆಲ್ಲ, ಇಹ ಪರದ ಸಂಪದಗಳನ್ನೆಲ್ಲ, ಇಹ ಪರದ ಸಂಪದಗಳನ್ನೆಲ್ಲ. ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನ್, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನ್. ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನ.
ನಾರಾಯಣ ನಾರಾಯಣ ನಾರಾಯಣ. ದೇವರಡ ಪ್ರಾರ್ಥನೆ ಅಂತಂತ ಎಲ್ಲಂಜಿ ಮಾರ್ಚ್ ಇಪ್ಪತ್ತು ಇರುವತ್ತೈದು ಮುಟ್ಟ ಬ್ರಹ್ಮಕಲಶ ಅಂದ್ರೆ ಎಂಕ್ಲ ಸಂಕಲ್ಪ ಅಂತಂದುಳ್ಳು. ದೇವರಡ ಪ್ರಾರ್ಥನೆ ಅಂಬುಣ ಆ ಆಮಂತ್ರಣ ಪತ್ರಿಕೆನ ದೇವರಿಗೆ ತುಂಬ ಸಮರ್ಪಣೆ ಅಂತಂದುಳ್ಳು. ಜಾದಪೂರ ಕಾರ್ಯಕ್ರಮ ಅವಡು ದೇವರು ನಮ್ಮ ಚಿತ್ತಕ ಪ್ರೇರಣೆ ಕೊಯ್ತಾರೆ. ಅಂಚಾದ ಆ ಕಾರ್ಯಕ್ರಮ ಆರ್ನ ಚಿತ್ತಕ ಬರ್ಪಿಲಕ ನಮ್ಮಟ ಅಂಪು ಸರ್ವ ರೀತಿಲ ಈ ಗ್ರಾಮ ರಾಷ್ಟ್ರ ಕೊರಪುಣ ಸರ್ವ ರೀತಿಯ ದೋಷಗಳನ್ನು ದೂರವಂತದ್ದು ವಿಶೇಷವಾದ ಬಿಂಬ ಮಧ್ಯಡು ಪೂರ್ಣ ಚೈತನ್ಯ ಭರಿತರಾತ್ ನಂಗೆ ಮಾಂತರಗಳ ಅನುಗ್ರಹ ಅಲ್ಪಡು. ಎಂಗ್ಲೆ ಮಾಂತರನ ಜಾತ ಸಂಕಲ್ಪ ಉಂಡು ಐನು ಪೂರ್ಣ ಅಂತ ಕೊರಡು ಬಂದದ್ದು ಪ್ರಾರಂಭ ಕಾಲದ ನಮ್ಮ ಮಾಂತೆರ್ಲ ಆ ದೇವರನ ಸನ್ನಿಧಾನ ಫಲ ಕಾಣಿಕೆ ಇಜ್ಜಿದ್ದು ಪ್ರಾರ್ಥನೆ ಮಾಡ್ತಂತ. ಇದಂ ಫಲಂ ಮಯಾ ದೇವಸ್ಥಾಪಿತಂ ಪುರಸ್ತವ ತೇನ ಮೇ ಸರ್ವ ಪ್ರಾಪ್ತಿ
ಗೋವಿಂದ.
ಸರಿ ಐನ ಪತಂತ. ನಮಸ್ತೆ ಮಹಾಂತಂ ಲಾಭಯಂತ ಮಾಹ್ಯಂ ಗೌರಿ ಶರಕದ ಪುಷ್ಪೈ ಪುಷ್ಪಾರಂ ಸುಗಂಧಂ ಹರಿದ್ವಾರ್ವಿಗ್ಗಾರಿಕೋಹಮತ ಸ್ಪಷ್ಟಮಾಜ್ಞಾಪನಾಯ ಉಪಸ್ಥಿತೇ ಶಾಂತರಾಯ ಸುನೇತ್ರಾಪೀಠಂ ಪ್ರಾರ್ಥಾಯ.
ಸ್ವಸ್ತಿ ಶ್ರೀ ಶೋಭಕೃತ್ ನಾಮ ಸಂವತ್ಸರದ ಫಾಲ್ಗುಣ ಶುಕ್ಲ ಚತುರ್ದಶಿ ಮೀನ ಮಾಸ ದಿನ ಹತ್ತು ಸರ್ವ ದಿನಾಂಕ ಇಪ್ಪತ್ತ ನಾಲ್ಕು ಮೂರು ಇಪ್ಪತ್ತ ನಾಲ್ಕು ಶನಿ ರವಿವಾರ ಪೂರ್ವಾಹ್ನ ಗಂಟೆ ಒಂಬತ್ತು ಐವತ್ತೆಂಟಕ್ಕೆ ಒದಗುವ ದಶಮ ಲಗ್ನ ಸುಮುಹೂರ್ತದಲ್ಲಿ ವರ್ಕಾಡಿ ದೇವಂದ ಪಡುಪಿನಲ್ಲಿ ಜಗದ್ಗುರು ಶ್ರೀ ಮಧ್ವಾಚಾರ್ಯರಿಂದ ಆರೋಪಿಸಲ್ಪಟ್ಟ ಏಕವಾಟ ಮಠ ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ಉಡುಪಿ ಪಲಿಮಾರು ಹಿರಿಯ ಮಠಾಧೀಶರಾದ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರ ಶುಭಾಶೀರ್ವಾದ ಮತ್ತು ಮಾರ್ಗದರ್ಶನದಿಂದ, ಹಾಗೆಯೇ ಪಲಿಮಾರು ಕಿರಿಯ ಮಠಾಧೀಶರಾದ ಶ್ರೀ ಶ್ರೀ ರಾಜರಾಜೇಶ್ವರ ತೀರ್ಥ ಶ್ರೀಪಾದಂಗಳವರ ಶುಭಾಶೀರ್ವಾದದೊಂದಿಗೆ ಶ್ರೀ ಮಹಾವಿಷ್ಣು ದೇವರ, ಶ್ರೀ ಮುಖ್ಯಪ್ರಾಣ ದೇವರ ಮತ್ತು ಶ್ರೀ ಮಹಾಗಣಪತಿ ದೇವರ ಅಷ್ಟಬಂಧ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಬ್ರಹ್ಮಶ್ರೀ ಶಿಬರೂರು ವೇದವ್ಯಾಸ ತಂತ್ರಿಯವರ ನೇತೃತ್ವದಲ್ಲಿ ಇತರ ವೈದಿಕ ವಿದ್ವಾಂಸರ ಸಹಯೋಗದಿಂದ ನಡೆಯಲಿರುವುದು. ಆ ಪ್ರಯುಕ್ತ ಕಾರ್ಯಕ್ರಮದಲ್ಲಿ ಸೂಚಿಸಿದಂತೆ ನಡೆಯುವ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತಾವು ತಮ್ಮ ಇಷ್ಟ ಮಿತ್ರರೊಂದಿಗೆ ಕೂಡಿ ಆಗಮಿಸಿ ತನು ಮನ ಧನಗಳಿಂದ ಸಹಕರಿಸಿ ಪ್ರಸಾದವನ್ನು ಸ್ವೀಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾ ಬಯಸಿದ್ದೀವಿ. ಶ್ರೀ ಪಲಿಮಾರು ಮಠ ಉಡುಪಿ ಅಧ್ಯಕ್ಷರು ಮತ್ತು ಸರ್ವಸದಸ್ಯರು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಮತ್ತು ಸರ್ವಸದಸ್ಯರು ಬ್ರಹ್ಮಕಲಶೋತ್ಸವ ಸಮಿತಿ.
ಮಹಾವಿಷ್ಣು ದೇವರ ಪಾದಾರವಿಂದಕ್ಕೆ ಗೋವಿಂದ, ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ, ಮುಖ್ಯ ಪ್ರಾಣದೇವರ ಪಾದಾರವಿಂದಕ್ಕೆ ಗೋವಿಂದ.
ಎಂ ಬಿ ಪುರಾಣಿಕರವರು, ಶ್ರೀ ಕೆ ಸಿ ಆಲ್ವ ನೆತ್ತಿಲ ಬಾಲಿಕೆ, ಶ್ರೀ ಕರುಣಾಕರ ಶೆಟ್ಟಿ ಮೋರ್ಲ, ಸೀತಾರಾಮ್ ಶೆಟ್ಟಿ ನೆತ್ತಿಲ ಬಾಲಿಕೆ ಮತ್ತು ಶ್ರೀ ಶೀನ ಶೆಟ್ಟಿ ಕೆದುಮಾಡಿ ಇವರು ನೆರವೇರಿಸಿಕೊಡಬೇಕು ಎಂಬುದಾಗಿ ವಿನಂತಿಸ್ತಾ ಇದ್ದೇನೆ.
ಬರಬೇಕು ಅಂತ ವಿನಂತಿ. ಉದಯಶಂಕರ್ ಶೆಟ್ಟಿ ಬಲತ್ತೋಡು.
ತೆಲ್ಲ ಕುಲ್ಲೋಡು ಮೂಡು ದಿಂಚಲ ಅಪ್ಪನಕಲ್ನ ಸೇವೆ ಭಾರಿ ವಿಶೇಷ. ಕುರ್ಚಾಟ ಉಂಟು ಅಂಚೇಳಿ ಮಾತ ಮಹಾವಿಷ್ಣು ದೇವರಿಗೆ ಮಹಾಗಣಪತಿ ಅಂಚನೆ ಮುಖ್ಯ ಪ್ರಾಣಗೆ ಮಧ್ವಾಚಾರ್ಯರಿಗೆ ನಮಸ್ಕಾರ ಮಾಡ್ತಂದು ಕುಲ್ಲೆ ಕುಲ್ಲೆ ಮಹಾಜನತೆಗೆ ಮಾತಾಡಲ್ಲ ಕುಲ್ಲೆ ಕುಲ್ಲೆ ಒಂದು ದಿವಸ ಒಂದು ನಂಗೆ ಮಾತಾಡಲ್ಲ. ಈ ದೇವಂದಪಡ್ಪು ವಿಷ್ಣುಮೂರ್ತಿ ದೇವರನ್ನ ಭಜಕ ವರ್ಗ ಎಂಚಿನ ಉಂಡು, ಭಕ್ತರು ಎಂಚಿನ ಉಂಡು. ನಂಗೆ ಒಂಜಿ ಅತ್ಯಂತ ಪರ್ವದ ಸಂದರ್ಭ ಒಂದು. ಯಾನ್ ಪನ್ನುಡೊಂದಿಜ್ಜಿ ಈ ದೇವರ ಎಂಚ ಪ್ರಕಟ ಆಯರೆ, ಗಣಪತಿ ದೇವರ ಎಂಚ ಪ್ರಕಟ ಆಯರೆ, ಅಂಚ ಈ ದೇವಸ್ಥಾನ ಎಂಚ ನಿರ್ಮಾಣ ಅಂಡೆ ಸ್ವಾಮಿನ ಆಶೀರ್ವಾದಡು ಕೆ ಸಿ ಆಳ್ವೇರ್ನ ಕತ್ತಿನ ಹಿರಿಯರ್ ನಗಲು ಊರ್ದ ಮಾತ ಭಕ್ತರು ಪರ ಊರ್ದ ಭಕ್ತರು ಮಾತ ಸೇರ್ದೆ ಆರಂಭಡು ಭಾರಿ ಬಂಗೋಡು ಈ ದೇವಸ್ಥಾನದ ಒಂಜಿ ನಿರ್ಮಾಣ ಅಂಡೆ ಬ್ರಹ್ಮಕಲಶಲ ಅಂಡೆ. ಸಾಮಾನ್ಯ ಒಂಜಿ ದೇವಸ್ಥಾನದ ಬ್ರಹ್ಮಕಲಶ ಅದೇ ಪದಿನಾರು ವರ್ಷ ಮುಟ ದೇವರನ್ನ ಬಿಂಬುಡು ಕಳೆ ಶಕ್ತಿ ಪುಂಡಿಗೆ. ನಮ್ಮ ಆಗಮಶಾಸ್ತ್ರ ಪಂಡ್ಲೆಕ್ಕನೆ ಪದಿನಾರು ವರ್ಷ ಆಯಿ ಕೂಡಲೇ ಪದಿಮೂರನೇ ವರ್ಷಗೂ ಪುನಃ ಬ್ರಹ್ಮಕಲಶ ಅವಡು ದೇಗನಾಗ ಆ ದೇವರನ್ನ ಸುತ್ತಲ ಪಾಣಿಪೀಠೋಡು ಐತ ಸುತ್ತಮುತ್ತ ಅಷ್ಟಬಂಧ ಅಂದು ಪಾಡುವ. ಅಷ್ಟಬಂಧ ಅನ್ನೋ ಒಂಜಿ ಅಂಟು, ಆ ಅಂಟು ದೇವರಿಗೆ ಅಭಿಷೇಕ ಮಲ್ಪ, ಕ್ಷೀರಾಭಿಷೇಕ ಮಲ್ಪ, ಪಂಚಾಮೃತ ಅಭಿಷೇಕ ಮಲ್ಪುಂಡು. ಐಡ್ದ ಅವರ ಐತ ಶಕ್ತಿ ಕಡಿಮೆ ಆಪುಂಡು. ಐತ ಎಡೆ ಮಾತ ಬುಂತು ನೀರು ಉಲಾಯಿಪವರ ಸಾಧ್ಯ ಉಂಡು. ನಮ್ಮ ದೇವರನ್ನ ತೀರ್ಥನೆ ದೇವರೇ ಸ್ನಾನ ಮಲ್ಪಿನ ಆ ತೀರ್ಥನ ಶ್ರದ್ಧಾ ಭಕ್ತಿಡು ಸೇವನೆ ಮಲ್ಪ. ಏರ್ಲವೇನು ಡೌಟ್ ಮಲ್ಪುಜೇರು, ಸಂಶಯ ಮಲ್ಪುಜೇರು. ಅಪ್ಪೆ ಕೊರ್ಪನ ನೀರಾವುಡು ಪೇರಾವುಡು ತೂಪುಂಡು ನೆನೆ ಸರಿ ಕೊದಿಪಾದರ ಅಂಚಾತ್ ಆಂಡ ದೇವರನ ತೀರ್ಥನೇ ದಾದಲ ಸಂಶಯದಂತೆ ಶ್ರದ್ಧಾ ಭಕ್ತಿಡೆ ದೇವರನ ಗಂಧ ಪ್ರಸಾದನ ತೀರ್ಥನ ಸ್ವೀಕಾರ ಮಾಡ. ಅಂಚನೆ ರಡ್ಡು ವರ್ಷ ದುಂಬು ನಮ್ಮ ಕ್ಷೇತ್ರದ ತಂತ್ರಲಾಯನ ಸ್ವಾಮೀಜಿಲ್ನ ಪೂರ್ವಾಶ್ರಮದ ಅಣ್ಣೆ ವೇದವ್ಯಾಸ ತಂತ್ರಲು ಪಂಡೇರಿ ಪದಿನಾರು ವರ್ಷ ಆಂಡೆ ಬ್ರಹ್ಮಕಲಶ ಆವಡು. ಅದಾಗ ಕೊರೋನಾ ಮುಗಿನಿ ಮಾತ್ರ ಎರಡೆಲ್ಲ ಶಕ್ತಿ ಇಜ್ಜಿ, ದೇವಡ್ಲ ಶಕ್ತಿ ಇಜ್ಜಿ, ಕಿಸೆಟ್ಲ ಶಕ್ತಿ ಇಜ್ಜಿ. ಆತ ಮಾತ ಬಂದುಲ್ ಮತ್ತ ಸೇರ್ದು ಕ್ಷಮೆ ಕೊರಡು ಒಂಜಿ ಒಂತ ಎಂಕಲೆ ಸುಧಾರಣೆ ನಮ್ಮ ಸಮಾಜ ಒಂತ ಆರ್ಥಿಕ ಆದ ದೈಹಿಕ ಆದ ಒಂತ ಗಟ್ಟಿ ಆವಡೆ ಬೊಕ್ಕ ಮಲ್ಪ ಅಂದೆ ಎಂಕಲ್ ಪಂಡ ಪೋಯಿ ವರ್ಷ ಆತೋಡು ಕಾರಣದ ಅವರ ವ್ಯವಸ್ಥೆ ಪುನರ್ನಿರ್ಮಾಣ ಮುಲ್ಪದ ಕೆಲವು ಮಾತ ವ್ಯವಸ್ಥೆ ಸರಿಯಾದ ಒಂದು ಅವರ ತಂತ್ರಲೆಡಪೋದು ಕುಡಕೆಂಡ ಕ್ಷಮೆ ಕೊರಡು ಧನಂಜ ವರ್ಷ ಎಂಕಲೆಗೆ ಅವಕಾಶ ಕೊರಡು ಒಂದು ಊರ್ದಗಲು ಮಾತಬೋದು. ಅದಾಗ ವೇದವ್ಯಾಸ ತಂತ್ರಲು ಪಂಡೇರೆ ಇತ ಮಾತ್ರ ನಾನು ದೇವರ ಕೇಳುವೆ, ನನಗೆ ಕ್ಷಮೆ ಇಜ್ಜಿ, ಕುಡ ಕುಡ ನೀಗಳು ಒಂದೊಂದು ವರ್ಷ ದುಂಪಾಡ್ಯಾಡ ಕ್ಷಮೆ ಇಜ್ಜಿ, ಬರ್ಪಿ ವರ್ಷಗೂ ಮಾರ್ಚ್ ತಿಂಗಳು ದುಲಾಯಿ ಬ್ರಹ್ಮಕಲಶ ಆವಡು ಅಂತ ಪಂಡ್ಯಾರು. ಬ್ರಹ್ಮಕಲಶದ ಒಟ್ಟುಗೂ ಎಂಚೆಂಚಿನ ಮಾತ ನಮ್ಮ ಸಂಕಲ್ಪ ಮಲ್ತದು ಮುಲ್ಪ ಜೀರ್ಣೋದ್ಧಾರತ್ ಹೊಸ ಹೊಸ ಕೆಲಸ ಉಂಡು. ನಮ್ಮ ದುಮ್ಮು ಮಲ್ದಿನ ಕೆಲಸನ ಎಂಚಿನ ಪುನಃ ಅವೇನೆ ದುರಸ್ತಿ ಮಲ್ಪೊಡು. ದೇವರನ ಗುಂಡದ ಮಾಡಿಡ್ದು ಪತ್ತಿನ ಐಕೆ ಶಿಡಿಲು ಹಾಕದೆ ಐಟ್ ಒಂತೆ ಭಾಗ ಶಿಥಿಲಾಂಡೆ. ಅದಾಗ ಊರ್ದ ಜನಕ್ಕುಲು ಮಾತ ಭಾರಿ ಗಾಬರಾಯರ್ ಐತಪ್ಪಣ್ಣೆ ನಿದ್ರೆನೇ ಮಲ್ತಿದ್ದಾರೆ ಹೆಂಗೆ ಗೊತ್ತು. ಸ್ವಾಮಿಲಡ ನಮ್ಮ ಕೇಣ್ಣಗ ನಿಗಲು ಮಾತ ಸಂತೋಷ ಬಿಡ್ಲೆ ದೃಷ್ಟಾಂತ ಹೆಚ್ಚಿನ ಅನ್ನಗ ಊರಿಗೆ ಬರ್ಪಿನ ಭಕ್ತರಿಗೆ ಬರ್ಪಿನ ಗಂಡಾಂತರನ್ನು ದೇವರೇ ಸ್ವೀಕಾರ ಮಲ್ತೇರೆ. ಅಂಚೆ ನಮ್ಮ ಅವೇನು ತೆರೆಯೋಣ್ಗ ಏರಗ ಆಪಿನ ಗಂಡಾಂತರ ಆಯ್ತ ಸೂಚ್ಯ ಎಂಚಿನ ಅಂದಾಗ ಆ ಇಂಚಿನ ದೋಷನ ದೇವರು ಸ್ವೀಕಾರ ಮಲ್ತದೆ. ನಾವು ಮಾತಿರಲ್ಲ ಪತ್ತಪ್ಪ ಜೋಕುಲು ಜೋಕುಲು ಒಟ್ಟು ಸೇರಿದ ದೇವರ ಪ್ರಾರ್ಥನೆ ಮಲ್ತನ ನಾಡ ಕ್ಷಮೆಂಡು ನೀಗಲು ಏರ್ಲು ಬೇಜಾರು ಮಲ್ಪಡೆ ಬಲ್ಲಿ ಪಂಡದ ಪಲಿಮಾರು ಸ್ವಾಮಿ ದ್ವಾದಶ ತೀರ್ಥರು ಪಂಡೇರು. ಆಯ್ತಾ ಸರಿಯಾದ ನಮ್ಮ ಕರೀನ ಆ ಎಡ್ಮ ತಿಂಗಳು ದಿಂಚಿ ಅಭಿವೃದ್ಧಿಯ ಕೆಲಸ ಒಂದುಂಡು. ನೆತ್ತ ಸುತ್ತಮುತ್ತದ ಜವಣೇರೆ ಹಿರಿಯ ನಗಲು ಜಿಂಜ ನೆಕ್ ಪೊರ್ಬೊಂದುಲ್ಲೆರೆ. ಕೆಲವರೆ ಆರ್ಥಿಕವಾದ ನಾಂಡ ಹಿಡ್ದಲ ಪ್ರಾಮುಖ್ಯ ಆಯ್ನ ಮುಲ್ಪ ಕೆಲಸದ ಮೇಲ್ವಿಚಾರಣೆ ತೋಡು ಎಂಚಿನೆಂಚಿನ ಕೆಲಸ ಆವಡು ಅವು ಯೋಗ್ಯ ಸಮಯ ಯೋಗ್ಯ ರೀತಿಯ ಆವಡು ಪಣಪಿನ ತೋ ತೋಂದುಲ್ಲೇರಿ. ಉಲಾಯ್ದ ಅಂಗಣಗು ಪಾಡ್ನ ಹಾಸಕಲ್ಲ ಆವಡೆ ದೇವರನ್ನ ದೆಕ್ ಗರ್ಭಗುಡಿಗೆ ಆಯ್ನ ಡ್ಯಾಮೇಜಿನ ಎಂಚ ಸರಿ ಮಲ್ಪುನು ಐತ ಕೆಲಸ ಐತ ಒಟ್ಟುಗು ಮಾಡು ಗಡಿಬಿಡಿಟ್ಟು ಬೇತಿನ ಅವೇನು ಪುನಃ ಓಡು ದೆತ್ತದು ಐಕ್ ಒಯ್ಟೆ ಪಕ್ಕಾಸು ರೀಪು ಪೋತುಂಡು ಅವು ಪೂರ ಆನೆ ಆಳ್ವೇರ್ನ ಆರ್ನ ಕುಟುಂಬದ ಆರ್ನ ನೇತೃತ್ವದ ಆತನೇ ಅವಲ ದಾಲಸ್ಯ ಐಟೈಟೆ ರಿಪೇರಿ ಮಲ್ತದ ಆಂಡು. ಅಂಚನೆ ಎಡ್ಡೆ ಒಂಜಿ ಅಗ್ರಶಾಲೆ ಉಣತದ ಅಟಿಲ್ಲ ಕೋಣೆ ಅಂಚನೆ ಆ ಸ್ವಾಮಿಲ್ನ ಒಂದೆತ್ತ ಕೈತಲ್ಲಿತ್ತಿನ ಆರೆಗಿತ್ತಿನ ಒಂಜಿ ವ್ಯವಸ್ಥೆ ಇಂಚಿನ ಅನ್ನಗ ಅಟಿಲ್ದ ಅಂಚನೆ ಆ ಸ್ವಾಮಿಲ್ನ ಒಟ್ಟುಗು ಬರ್ಪಿನ ಆಚಾರ್ಯರ್ನಕಲು ಪುರೋಹಿತರ್ನಗಲಿಗೆ ಒಂಜಿ ಬೇತನೆ ವ್ಯವಸ್ಥಿತವಾದ ಒಂಜಿ ಮೀಪುನಲ ಒಂಜಿ ಉಂದುಲಾವಡು ಅವು ವ್ಯವಸ್ಥೆ ಅಂಡು. ಸುತ್ತಲ ಆ ಪೋಳಿದ ಸುತ್ತಲ ಕಲ್ಲು ಪಾಡುನ ವ್ಯವಸ್ಥೆ ಐಕ್ ಮಾಡು ಮಲ್ಪುನ ವ್ಯವಸ್ಥೆ ಅಂಚೆನೆ ನಮ್ಮ ಒಂದೆತ್ತ ಮುಖಮಂಟಪ ನಮ್ಮ ದೈವ ನಾಗಮಂಡಲ ನಾಗದೇವಸ್ಥಾನ ರಕ್ತೇಶ್ವರಿ ಗುಡಿ ಒಂದು ಪೂರ ಪುನರ್ನಿರ್ಮಾಣ ತಂಡೆ. ನಮ್ಮ ಮಾತನ್ನು ಪ್ರಾರ್ಥನೆ ಐತೆ ಎಲ್ಲ ಅಂಜಿ ಇರುವನೇ ತಾರೀಕು ಹಿಡಿದು ಇರುವತ್ತೈದು ತಾರೀಕು ಮುಟ ಆಜ್ ಏಳು ದಿನ ಈ ಬ್ರಹ್ಮಕಲಶದ ಬೇತೆ ಬೇತೆ ವಿಧಿವಿಧಾನ ನಡಪುಂಡು. ಇರುವತ್ತ ನಾಲ್ಕನೇ ತಾರೀಕು ದಾನಿ ದೇವರಿಗೆ ಬ್ರಹ್ಮಕಲಶ ಅಂಡ ಇರುವತ್ತೈದನೇ ತಾರೀಕು ದಾನಿ ನಮ್ಮ ದೈವದ ನಾಗದೇವರನ್ನ ಮಾತಾ ಬಿಂಬ ಪ್ರತಿಷ್ಠೆ ಆಪುಂಡು. ಈ ಮಾತ ಕಾರ್ಯಕ್ರಮದ ವಿವರ ಕೊರ್ಪಿನ ಒಂಜಿ ಆಹ್ವಾನ ಪತ್ರಿಕೆದ ಬಿಡುಗಡೆ ನೆಕ್ ಬೋಡುತ್ತಿನ ಸಿದ್ಧತೆ ನಮ್ಮ ಬಂಧುಲು ಮಲ್ತೇರಿ. ಒವ್ವೊವು ದಿನ ಕಾರ್ಯಕ್ರಮ ದಿಯೋಡು ಎಂಚೆಂಚಿನ ದಿಯೋಡು ಉಳಾ ಉಲಾಯ್ ನಡಪುನ ಧಾರ್ಮಿಕ ವಿಧಿವಿಧಾನಲು ನಮ್ಮ ರಾಘವೇಂದ್ರ ಉಪಾಧ್ಯಾಯರೆಲ್ಲ ತಂತ್ರಿಲ್ಲ ತೋಂದು ಮಲ್ತೊಂದುಲ್ಲೇರಿ. ನಮ್ಮ ಮಾತ ಜವಾಬ್ದಾರಿ ಎಂಚಿನಾಗ ಬಾಕಿದ ವ್ಯವಸ್ಥೆ ಮಲ್ಪೊಡು ಎಂಚಿನ ಬತ್ ಬತ್ತಿನ ಮಾತ ಭಕ್ತರಿಗ್ಲ ಅನ್ನಪ್ರಸಾದ ದೇವರನ್ನ ಅನ್ನಪ್ರಸಾದ ಅವು ತಿಕ್ಕೊಡು ಐಕೆ ಎಂಚಿನ ವ್ಯವಸ್ಥೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಂಚಿನ ಬತ್ತಿನಾಗ್ಲೇನು ಮಾತ ನಮ್ಮ ಎಂಚೆ ಎದ್ಕಾವಣ್ಣು ಈ ಆಹ್ವಾನ ಪತ್ರೆ ಅಗಲ್ನ ಉದ್ದೇಶ ಉಂಡು. ನಮ್ಮ ಹಿರಿಯರನ್ನ ಸುತ್ತಮುತ್ತದ ಮಾತ ಇಲ್ಲಗ್ಲ ಪೋದು ನಮ್ಮ ವೈಯಕ್ತಿಕ ಅದು ಕೊರಡು ಪೋಸ್ಟುಡು ಕೊರ್ಪಿನತ್ತೆ ಪರವೂರ್ದಗಲು ನಂಗೆ ಜಿಂಜ ಸಹಾಯ ಮಲ್ದೇರು. ಬೊಂಬಾಯಿ ಆವಡು ಪೂನಾ ಆವಡು ಮೈಸೂರು ಬೆಂಗಳೂರ್ದ ಜಿಂಜ ಜನ ಭಕ್ತಾತಿರು ನಮ್ಮ ಬಂಧುಲು ನಂಗೆ ಜಿಂಜ ಸಹಕಾರ ಕೊಡ್ತೀರಿ, ಆರ್ಥಿಕ ಸಹಕಾರ ಕೊಡ್ತೀರಿ. ಆಗಲೇ ಮಾತ್ರ ಈ ಆಹ್ವಾನ ಪತ್ರಿಕೆ ಮುಟ್ಟಾದು ಮುಟ್ಟುದು ಅಗಲು ಮಾತ್ರ ಈ ಬ್ರಹ್ಮಕಲಶದ ಶುಭ ಸಂದರ್ಭ ಬರಡು. ಇತ್ತ ದಿನ ಪದಿನೈದು ಮಾತ್ರ ಉಂಟು, ಹೆಚ್ಚು ದಿನ ಇಜ್ಜಿ. ಭಾರಿ ತ್ವರಿತಗತಿಟ್ಟು ಈ ಆಹ್ವಾನ ಪತ್ರಿಕೆ ಒಂಜಿ ಪೋಸ್ಟುಡು ಪೋಪಿನಗಲೇ ಬೇಗ ಪೋಡು ಐತೊಟ್ಟುಗು. ಅಂಚನೆ ಬೇತೆ ಬೇತೆ ಗುಂಪು ಮಲ್ತದು ನಮ್ಮ ಸುರುತ ಬ್ರಹ್ಮಕಲಶಾನಗ ಬೇತೆ ಬೇತೆ ಧಾರ್ಮಿಕ ಕೆಲಸಾನಗ ಎಂಚ ಇಲ್ಲ ಇಲ್ಲಗೆ ನಮ್ಮ ಈ ಒಂಜಿ ಆಹ್ವಾನ ಪತ್ರಿಕೆಯನ್ನು ಮುಟ್ಟಾದೆ ಭಾರೀ ಶ್ರದ್ಧೆಡು ಭಕ್ತಿಡು ಪ್ರೀತಿಡು ನಮ್ಮ ಅಗ್ಲೇನ ಆಹ್ವಾನ ಮಲ್ದ. ಅಂಚನೆ ಈ ಆಹ್ವಾನ ಪತ್ರಿಕೆ ಇಲ್ಲ ಇಲ್ಲಗೆ ಸುತ್ತಮುತ್ತದ ಮಾತ ಇಲ್ಲ ಇಲ್ಲ ಹೋದಾಗಲೇ ಎತ್ತಾವಡು ಎತ್ತಾವಡು ಮಾತ್ರ ತಗ್ಲೇಟ ಪ್ರಾರ್ಥನೆ ಮಲ್ಪಡು ನಿಗಲು ಬರಡು. ನಮ್ಮ ದೇವಸ್ಥಾನ ಭಾರಿ ಪುರಾಕದ ದೇವಸ್ಥಾನ. ಮಧ್ವಾಚಾರ್ಯರೇ ಚಾತುರ್ಮಾಸ್ಯಕ್ಕುಲ್ಲು ದಿನ ಆರು ಪೂಜೆ ಮಲ್ದಿನ ಜಾಗ. ಸಾಮಾನ್ಯ ಮುನ್ನೂರು ನಾಲ್ನೂರು ವರ್ಷ ಜಲ ವಾಸಿಯಾದಿತ್ತನ ದೇವರು ಪ್ರಕಟ ಆತೇರಿ. ನಿಗಲ್ ಮಾತೆಲ್ಲ ಬರ್ತದೆ ದೇವರನ್ನ ಗಂಧ ಪ್ರಸಾದ ಸ್ವೀಕಾರ ಮಲ್ಪಡು. ನಿಗಡು ಸಾಧ್ಯ ಇತ್ತಿನ ಸೇವೆನೆ ಶಕ್ತ್ಯಾನುಸಾರ ನಿಗಲೆ ದೇವರ ಕೊರಡು ಪಣದೆ ನಮ್ಮ ಪ್ರಾರ್ಥನೆ ಎಲ್ಲ ಮಲ್ಪಡು. ಆಯ್ನಡ್ದವರ ಇನ್ನಿತ ಈ ಸಂಧ್ಯಾಕಾಲಡು ಭಜನೆ ನಡತಂಡೆ. ನಮ್ಮ ಈ ಗೋಧೂಳಿ ಮುಹೂರ್ತ ಅನ್ನಾಗ ಐಕೆ ಬಟ್ಟೆಡ ಸಮಯಕ್ಕೆ ನರೆಜ್ಜಿ ಗೋಧೂಳಿ ನಾಗ ಪೆತ್ತ ಕೈಕಂಜಿಲು ಗುಡ್ಡೆ ಪೋದು ಆಯ್ತಾ ಕೆರಂದೆಲ್ ನಿಲೀಕೆ ಪೇರಿನ ತುಂಬ ಒಂದು ಎನ್ನ ಬಾಲೆಗೆ ತಿನ್ಪಾವ ಎನ್ನ ಕಂಜಿಗೆ ತಿನ್ಪಾವ ಅಂದು ನಾಗಾಲೋಟುಡು ಕಿದೆಕ್ ಬರ್ಪುಂಡಿಗೆ ಯಜಮಾನನ ಕಿದೆಕ್ ಬನ್ನಗ ಪೆತ್ತದ ಗೊರಸುಗು ಮಣ್ಣು ಕಲ್ಲು ತಾಗಿದು ಧೂಳು ಮಿತ್ತಲಕ್ಕೊಂಡು ಅಂಚಿನ ಮುಹೂರ್ತ ಗೋಧೂಳಿ ಮುಹೂರ್ತ ಅಂದು ಭಾರಿ ಪ್ರಾಶಸ್ತ್ಯವಾಯಿನ ಮುಹೂರ್ತ. ಒಂದು ನಮ್ಮ ಏರಡಲ ತಂತಿರ್ಲಾದ ಜ್ಯೋತಿಷ್ಯರಡ ದಿನ ಕೇಳ್ದಿಜ್ಜಿ ಈ ಮುಹೂರ್ತ ಬಹಳ ಪವಿತ್ರವಾಯಿನ ಮುಹೂರ್ತ ಅಂತ ಪಣದೆ ದೇವರಡ ಪ್ರಾರ್ಥನೆ ಮಲ್ತ ಹಿರಿಯರಾಯನ ಕೆ ಸಿ ಆಳ್ವೇರಿ ಅಂಚನೆ ಮಾತ ನಮ್ಮ ಬಂಧುಲು ಮಾತ ಒಟ್ಟು ಸೇರ್ದ ಜನ ಪೂತೊಟ್ಟಿಗೂ ಒಂಜಿ ಬಲ್ಲುಗಿಲ ಒಂಜಿ ಅವಕಾಶ ಅಂತ ಪಣದು ಯಾನ್ಲ ನಿಗಲೊಟ್ಟು ಸೇರಂದ ಎನ್ನ ದಾಲಜಿ ದಾಲಜಿ ಅವು ವಿಷ್ಣುಮೂರ್ತಿನೊಂದು ಮಾತ್ರ ಏನಾಡ್ದು ಪಣಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆವಡೆ. ನನ್ನ ಇರುವನೇ ತಾರೀಕು ದುಲಾಯಿ ಒರಿಗಿನ ಕೆಲಸ ಇಂಚಿನ ಉಂಡು ಅವು ಪೂರ್ತ ಮುಗೀತದೆ. ತಂತೆರ್ದಾರ್ಲೇನು ಅಗಲ್ನ ಅರ್ಚ ಪುರೋಹಿತ ವರ್ಗದಾಗಲೇ ನಮ್ಮ ಸ್ವೀಕಾರ ಮಲ್ಪಡು ಋತ್ವಿಜರೇನು ಅದಾಗ ಮಾತಲ ಕೆಲಸ ಮುಗಿಯೋಡು. ಐಡ್ದು ದುಂಬು ನಮ್ಮ ಸೀತಾರಾಮಣ್ಣಗೆ ಮೇರೆ ಮಾತ ಒಂಜಿ ಆಸೆಂಡು ಕೆಲವಂಚ ಒರಿದಿನ ಕೆಲಸಲ ಈ ಸಂದರ್ಭಡು ಪೂರ್ತಿ ಅಣ್ಣಂದಾಂಡ ದಾನೆ ಮನ್ಪುರ ಅಣ್ಣ ಎನ್ನ ಜವಂಡೇರಿ ಜಿಂಜ ಉತ್ಸಾಹಡು ದೇವರ ನಿಮಿತ್ತ ಭಕ್ತಿ ಉಳ್ಳೇರಿ ನಿಗಲಿ ಎಣ್ಣದಿನ ಕೆಲಸ ದೇವರ ನಡಪಾದ ಕೊರಡು. ದೇವರಿಗೆ ಪೂಜೆ ಬುಡ್ಚಿ, ದೇವರಿಗೆ ಇಲ್ಲು ಬುಡ್ಚಿ, ದೇವರಿಗೆ ಶೃಂಗಾರ ಬುಡ್ಚಿ, ನಂಕು ಬೋಡು. ನಮ್ಮ ಸಂತೋಷಕ್ಕೋಸ್ಕರ ಎಂಚ ಅಪ್ಪೆ ತನ್ನ ಬಾಲೆನೆ ಬೇತೆ ಬೇತೆ ರೀತಿಯ ಶೃಂಗಾರ ಮಲ್ತದೆ. ಪೊಣ್ಣು ಜೋಕುಲು ತಂತಿನಕಲು ಆಣು ಬಾಲೆಗೆ ಜಲ್ಲಿ ಬಾಡುವೇರು ಅಂದಮ್ಮ.
ಆಣ್ ಜೋಕಲೆಗೆ ಪೊಣ್ಣುದ ಲೆಕ್ಕ ಜಲ್ಲಿ ಬಾಳ್ದು ಅವೇನು ಸಿಂಗಾರ ಮಲ್ಪೇರು. ಅಗಲೆ ಅಗಲ ಆಸೆ ಏನ ಬಾಲೆನೇ ಅನ್ನ ಎಂಚೆತ್ತು ಓಡೊಂದು ಕೃಷ್ಣಾಷ್ಟಮಿ ದಾನಿ ನಮ್ಮ ಬಾಲ್ಯಗೆ ಕೃಷ್ಣನ ವೇಷ ಪಡೆದು ನಮ್ಮ ಸಂತೋಷ ಬಿಡಪ್ಪ. ಅಂಚನೆ ಆ ವಿಷ್ಣುಮೂರ್ತಿಗೆ ವೈಭವದ ಈ ಬ್ರಹ್ಮಕಲಶ ಉತ್ಸವಾದಿನಿ ಮಲ್ಪನ ದೇವರಿಗೋಸ್ಕರ ಅತ್ತು ಆ ಬಿಂಬಗೋಸ್ಕರ ನಮ್ಮ ಸಂತೋಷಗಳು ನಾವು ಮಲ್ಪ ಅಂದ್ ಪಣದೆ ಎಂಕ್ ಪಾತ್ರೆ ಒಂಜಿ ಅವಕಾಶ ಮಲ್ತುಕೊರಿ ಪೊರ್ತಾಂಡು ನನೊಂಜಿ ಕಾರ್ಯಕ್ರಮ ಮುಡಿಯ ಅನಿತ್ತ ಒಂಜಿ ಗಂಟೆ ಆಪುಂಡು ನಲ್ಪ ನಿಮಿಷ ಈಡೆ ಬತ್ತ ಎಂಚ ಇತ್ತಂದು ಗೊತ್ತುಜ್ಜಿ. ಆಯನ ಹಿಡ್ದವರ ಮಾತ ಬಂಧುಲೆಗ್ಲ ಮುಖ್ಯವಾದ ಎನ್ನ ಅಪ್ಪೆನಗಲಿಡ ಯಾನ ಪ್ರೀತಿಡ ನಮಸ್ಕಾರ ಮಲ್ತದೆ. ದೆಗಿನಾಗ ನಿಕಲ ಉಲ್ನಡ ಸಮಾಜ ಉಂಡು, ನಿಕಲ ಗಟ್ಟಿಯುಳ್ಳರ ಧರ್ಮ ಉಂಡು. ನಮ್ಮ ಧರ್ಮ, ನಮ್ಮ ಸಮಾಜ, ನಮ್ಮ ಭಕ್ತಿ ಶ್ರದ್ಧೆ ಇತ್ತ ನನ್ನ ಅಣ್ಣ ಎಂಕಲೆ ಹಿಡ್ದವರತ್ತ ಪುರುಷರು ಹಿಡ್ದ ನಿಗಲೆ ಹಿಡ್ದವರ ಒಂದು ಪಣೊಂದು ಮಾತ ಬಂಧುಲೆಗ್ಲ ಸ್ವಾಮೀಜಿ ಆಹ್ವಾನ ಕೊಡ್ತಾರೆ. ಭಾರಿ ಉತ್ಸಾಹ ಹುಡುಲ್ಲೇರಿ ಪಲೆಮಾರು ಸ್ವಾಮಿಲು ಆರ್ನಲ ಒಂಜಿ ಆಶೀರ್ವಾದ ಉಂಡೊಂದು ಪಣೊಂದು ಮಾತ್ರ ನಮಸ್ಕಾರ ಮಲ್ತೊಂದು ಈ ಒಂಜಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಈ ಆಮಂತ್ರಣ ಪತ್ರಿಕೆನೆ ನಮ್ಮ ಮಾತ ಸೇರ್ದೆ ದೇವರನ್ನ ಪಾದಗೂ ಅರ್ಪಣೆ ಮಲ್ತದೆ ಒಂದು ಸಮಾಜಕ್ಕೂ ಬಿಡುಗಡೆ ಮಲ್ತೊಂದಿಲ್ಲ. ಧನ್ಯವಾದ.
ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಹಿರಿಯರಾದ ಕೆ ಸಿ ಹಾಲ್ವ ಇವರಿಗೂ ಕೂಡ, ಸೀತಾರಾಮ್ ಶೆಟ್ಟಿ ನೆತ್ತಿಲ ಬಾಲಿಕೆ ಇವರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸಹಕರಿಸಿದಂಥ ಎಲ್ಲರಿಗೂ, ಮಾತೆಯರಿಗೆ, ಮಹನೀಯರಿಗೆ ಎಲ್ಲರಿಗೂ ಕೂಡ ಕ್ಷೇತ್ರದ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಮರ್ಪಿಸುತ್ತಾ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತೇವೆ. ಅದೇ ರೀತಿ ನಮ್ಮ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ನಿಮಿತ್ತ ನಮಗೆ ಹೊರಕಾಣಿಕೆ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರ ದುರ್ಗಾಪರಮೇಶ್ವರಿ ದೇವಸ್ಥಾನದಿಂದ ಹೊರಟು ನೆತ್ತಿಲಪದವು ಕೆದುಂಬಾಡಿ ಮಾರ್ಗವಾಗಿ ನಮ್ಮ ಕ್ಷೇತ್ರವನ್ನು ತಲುಪಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಗ್ರಾಮಸ್ಥರು ಸಹಕಾರ ನೀಡಬೇಕಾಗಿ ತುಂಬ ವಿನಯಪೂರ್ವಕ ವಿನಂತಿಸುತ್ತೇವೆ. ಸಾಧಾರಣ ಸಮಯ ಎರಡು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆಗೆ ತಲಪಾಡಿ ದುರ್ಗಾಪರಮೇಶ್ವರಿ ದೇವಸ್ಥಾನದಿಂದ ಹೊರಕಾಣಿಕೆ ಮೆರವಣಿಗೆ ಹೊರಡಲಿಕ್ಕಿದೆ. ಸಂಜೆ ಶ್ರೀಯುತ ಐತಪ್ ಶೆಟ್ಟಿ ಇವರ ಬಾಬ್ತು ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದಿಂದ ದೇವಸ್ಥಾನದ ಕಟೀಲು ಮೇಳದೇವರಿಂದ ಯಕ್ಷಗಾನ ಬಯಲಾಟ ಕೂಡ ನಡೆಯಲಿಕ್ಕಿದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ವಿನಂತಿಸ್ತೇವೆ. ವಂದನೆಗಳು ಎಲ್ಲರಿಗೂ. ಮುಂದಕ್ಕೆ ಸೇವೆ ನಡೆಯಲಿಕ್ಕಿದೆ. ತಂಡದ ಸದಸ್ಯರು ಬಂದು.
ಪ ಮ ಗ.